ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ನೋಡಿ ವೀಕ್ಷಕರೇ, ಇವತ್ತಿನ ದಿವಸ ಈ ವೃಷಭ ರಾಶಿಯವರು ಯಾವ ರೀತಿಯಾಗಿರ್ತಾರೆ ಸಾಮಾನ್ಯವಾಗಿ ಅಂದರೆ ಅವರ ಗುಣಸ್ವಭಾವಗಳು ಯಾವ ರೀತಿಯಾಗಿರ್ತಾರೆ, ಯಾವ ರೀತಿಯ ಕೊರತೆ ಇವರಲ್ಲಿ ಇರುತ್ತೆ, ಇದೆಲ್ಲವನ್ನು ಸವಿಸ್ತಾರವಾಗಿ ನಾವು ನೋಡ್ಕೊಳ್ತೇವೆ. ಇದು ಅವರ ಜೀವನದಲ್ಲಿ ಅನುಕೂಲಕರವಾಗುವಂಥ ವಿಷಯ. ಯಾಕೆಂದರೆ ಯಾವ ವಿಷಯದಲ್ಲಿ ಇವರು ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕು, ಯಾವ ಉದ್ಯೋಗಾದಿಗಳನ್ನು ಮಾಡಬೇಕು, ಇದೆಲ್ಲವನ್ನು ನಾವು ವಿಸ್ತಾರವಾಗಿ ನೋಡ್ತೇವೆ. ತಮಗೆಲ್ಲರಿಗೂ ಹಾರ್ದಿಕವಾದಂಥ ಸ್ವಾಗತ. ವೀಕ್ಷಕರೇ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ಅನೇಕ ಒಳ್ಳೊಳ್ಳೆ ವಿಷಯಗಳನ್ನು ನೀವು Datta Chaitanya Foundation ನಲ್ಲಿ ನೋಡಲಿಕ್ಕೆ ಸಾಧ್ಯತೆ ಇರುತ್ತೆ. ನೋಡಿ, ಮಾಸ ಭವಿಷ್ಯವನ್ನು ನೋಡಬಹುದು, ಶನಿಗೆ ಸಂಬಂಧಪಟ್ಟಂಥ ಉಪಾಯಗಳನ್ನು ನೀವು ತಿಳ್ಕೊಳ್ಬಹುದು. ಸರ್ಪದೋಷ ಅಂತಂದರೆ ಏನು ಆ ವಿಷಯದಲ್ಲೂ ಕೂಡ ನಾನು ಹೇಳಿದ್ದೇನೆ. ಕುಂಭ ವಿವಾಹ ಕುಜದೋಷದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಅದೆಲ್ಲವನ್ನು ಖಂಡಿತವಾಗಿ ನೋಡ್ಕೊಳ್ಳಿ. ವಾಸ್ತುವಿಗೆ ಬೇಕಾದಂತಹ ಎಲ್ಲ ಮಾಹಿತಿ ಕೂಡ ಅದರಲ್ಲಿದೆ, ಅದನ್ನು ಕೂಡ ನೀವು ನೋಡಲಿಕ್ಕೆ ಸಾಧ್ಯತೆ ಇದೆ. ಇವತ್ತು ವೃಷಭ ರಾಶಿಯವರಿಗೆ ಸಂಬಂಧಪಟ್ಟಂತಹ ವಿಷಯವನ್ನು ನೋಡ್ತಾ ಇದ್ದೀವಿ. ನೋಡಿ, ಬೃಹತ್ ಜಾತಕದಲ್ಲಿ ವೃಷಭ ರಾಶಿಯವರ ಬಗ್ಗೆ ವರ್ಣನೆಯನ್ನು ಮಾಡ್ತಾರೆ. ಏನಂತ ಹೇಳ್ತಾರೆ ನೋಡಿ, ಕಾಂತಃ ಖೇಲಗತಿ ಪೃಥೂರುವದನಃ ಪೃಷ್ಠಾಸ್ಯ ಪಾರ್ಶ್ವೇ ಅಂಕಿತಃ ತ್ಯಾಗಿ ಕ್ಲೇಶಸಹಃ ಪ್ರಭು ಕನ್ಯಾ ಪ್ರಕಜಃ ಶ್ಲೇಷ್ಮಲಃ ಅಂತ ವರ್ಣನೆಯನ್ನು ಮಾಡಿದ್ದಾರೆ. ಒಂದು ಶ್ಲೋಕವನ್ನು ಮಾತ್ರ ನಾನು ಹೇಳಿದ್ದೇನೆ. ನೋಡಿ, ಇವರು ಬಹಳ ಸುಂದರವಾದಂತಹ ಶರೀರವುಳ್ಳವರು ವೃಷಭ ರಾಶಿಯವರು. ಯಾಕೆಂದರೆ ಅಧಿಪತಿ ಶುಕ್ರನಾಗಿರ್ತಾರೆ. ಉತ್ತಮವಾದಂತಹ ಸ್ಥಿರ ಬುದ್ಧಿಯನ್ನು ಉಳ್ಳವರು, ಚಂಚಲ ಮನಸ್ಸು ಇರೋದಿಲ್ಲ. ಬಹಳ ಕಾನ್ಸಂಟ್ರೇಷನ್ ಆಗಿ ಮಾತಾಡುವವರು, ಕಾನ್ಫಿಡೆನ್ಸ್ ಆಗಿ ಮಾತಾಡುವವರು, ನಿರ್ಧಾರವಾದಂಥ ಬಹಳ ಅಚಲವಾದಂಥ ನಿರ್ಧಾರ ಉಳ್ಳವರು ಇವರು. ಅಂದರೆ ಇಂಥ ಒಂದು ವಿಷಯವನ್ನು ಮಾಡಬೇಕು ಅಂತಂದರೆ ಇದನ್ನೇ ಮಾಡಬೇಕು ಅಂತ ಅನ್ನೋದು ಒಂದು ಭಾವನೆ ಇವರಲ್ಲಿ ಜಾಸ್ತಿ ಆಗಿರುತ್ತೆ. ಆದರೆ ಅದರ ಜೊತೆ ಜೊತೆಗೆ ಶುಕ್ರಾಧಿಪತಿ ಇರೋದ್ರಿಂದ ವಿಲಾಸಿ ಮನೋಭಾವವನ್ನು ರೂಢಿಸಿಕೊಂಡಿರ್ತಾರೆ. ಖರ್ಚು ಮಾಡುವಂತಹ ಪ್ರವೃತ್ತಿ ಜಾಸ್ತಿ ಆಗಿರುತ್ತೆ. ಬಟ್ಟೆಗೆ ಖರ್ಚು ಮಾಡ್ತಾರೆ, ಆಹಾರಾದಿಗಳಿಗೆ ಖರ್ಚನ್ನು ಮಾಡ್ತಾರೆ, ಕುಟುಂಬದ ಸಲುವಾಗಿ ವಿಶೇಷವಾದಂತಹ ಖರ್ಚುಗಳನ್ನು ಮಾಡ್ತಾರೆ. ಒಡವೆ ವಸ್ತ್ರಗಳು ಇವರಿಗೆ ಬೇಕು, ವಾಹನಾದಿಗಳು ಇವರಿಗೆ ಬೇಕು. ಈ ತರಹ ವಿಲಾಸಿ ಮನೋಭಾವನೆ ತುಂಬ ಜಾಸ್ತಿಯಾಗಿರುತ್ತೆ. ಅದು ಅನ್ಕಂಟ್ರೋಲ್ ಆಗುವಂಥ ಸಾಧ್ಯತೆ ಕೂಡ ಇರೋದ್ರಿಂದ ಈ ವಿಷಯದಲ್ಲಿ ಗಮನ ಹರಿಸಿ ಎಚ್ಚರಿಕೆಯನ್ನು ಖಂಡಿತವಾಗಿಯೂ ತೆಗೆದುಕೊಳ್ಳಿ. ಆಮೇಲೆ ವೃಷಭ ರಾಶಿಯವರು ತುಂಬ ಒಳ್ಳೆಯ ಮನಸ್ಸಿನವರು, ದಾನಶೀಲರು ಅಂತ ಹೇಳಿದ್ದಾರೆ. ಪರೋಪಕಾರ ಬುದ್ಧಿಯವರು ಉಳ್ಳವರಾಗಿರ್ತಾರೆ. ಯಾರೇನಾದರೂ ಕೇಳಿದ್ರೆ ಅದನ್ನು ಸಡನ್ನಾಗಿ ಕೊಟ್ಟು ಬಿಡುವಂಥ ಮನೋಭಾವ ವೃಷಭ ರಾಶಿಯವರಿಗೆ. ಅದು ಕೂಡ ಎಷ್ಟೋ ಸಾರಿ ನಿಮಗೆ ತೊಂದರೆಯಲ್ಲಿ ನೀವು ಸಿಕ್ಕಿ ಹಾಕಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಇಲ್ಲಿ ನೀವು ವಿಚಾರವನ್ನು ಖಂಡಿತವಾಗಿಯೂ ಮಾಡ್ತಕ್ಕದ್ದು. ಇನ್ನೊಂದು ವಿಶೇಷ ಅಂತಂದರೆ ಇವರಿಗೆ ಶರೀರದ ಮೇಲೆ ಪಾರ್ಶ್ವೆ ಅಂಕಿತಃ ಅಂತ ಹೇಳಿದ್ದಾರೆ. ಆ ಮಚ್ಚೆಗಳಿರುವಂತಹ ಸಾಧ್ಯತೆ ಕೂಡ ವೃಷಭ ರಾಶಿಯವರಿಗೆ ಕಾಣಿಸ್ಲಿಕ್ಕೆ ಸಿಗುತ್ತೆ. ಬಲಿಷ್ಠವಾದಂಥ ಬಾಹುಗಳನ್ನು ಹೊಂದಿದವರು. ಆಮೇಲೆ ಸ್ವಲ್ಪ ಆರ್ಡರ್ ಮಾಡುವಂಥ ಮನೋಭಾವ ಕೂಡ ವೃಷಭ ರಾಶಿಯವರಿಗಿರುತ್ತೆ ಎಲ್ಲ ವಿಷಯದಲ್ಲೂ ಕೂಡ. ಇದು ಎಷ್ಟೋ ಸಾರಿ ಇದು ಕೂಡ ನಿಮ್ಮನ್ನು ಫಜೀತಿಯನ್ನು ಮಾಡುವಂಥ ಸಾಧ್ಯತೆ ಇರುತ್ತೆ. ಸೊ ಇಲ್ಲಿ ಒಂದು ವಿವೇಚನೆಯನ್ನು ಬಳಸ್ಕೊಳ್ಳಿ, ಎಲ್ಲಿ ಆಜ್ಞೆ ಮಾಡಬೇಕು, ಎಲ್ಲಿ ಆಜ್ಞೆಯನ್ನು ಪಾಲಿಸಬೇಕು ಅಂತ ಅನ್ನೋದು ಕೂಡ ನೀವು ವಿವೇಚನೆಯನ್ನು ಮಾಡಬೇಕು. ನಿಮಗೆ ಬಂಧು ಮಿತ್ರರು ಬಹಳ ವಿರಳರಾಗಿರ್ತಾರೆ ಅಂತ ಹೇಳುತ್ತೆ. ತ್ಯಾಗಿ ಕ್ಲೇಶ ಸಹ. ಬಂಧು ಮಿತ್ರರು ಅಂತ ಕೇಳಿದ್ರೆ ನಮ್ಮ ಆಪ್ತೇಷ್ಟರು ಸ್ವಲ್ಪ ಬಹಳ ಜನರನ್ನು ನೀವು ಹಚ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ವಿರಳರಾಗಿರ್ತಾರೆ. ಆದರೆ ಒಳ್ಳೆಯದು ಅಂತ ಕೇಳಿದ್ರೆ ಎಷ್ಟು ಜನ ಮಿತ್ರರಿರ್ತಾರೋ ಅವರು ತುಂಬ ನಿಮಗೆ ಒಳ್ಳೆಯವರಾಗಿರ್ತಾರೆ, ಪ್ರಾಮಾಣಿಕರಾಗಿರ್ತಾರೆ. ಇಂಥವರನ್ನು ಮಾತ್ರ ನೀವು ಹತ್ರ ಸೇರಿಸ್ಕೊಳ್ತೀರಾ. ಮತ್ತು ವಿಶೇಷವಾದಂತಹ ಕ್ಷಮಾಗುಣವುಳ್ಳವರು ಅಂತ ಹೇಳ್ತಾರೆ ವೃಷಭ ರಾಶಿಯವರು. ನೋಡಿ, ಯಾವುದನ್ನೂ ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಅವರು ಎಂಥದೇ ಶತ್ರುಗಳಾಗಿದ್ದರೂ ಕೂಡ ಅವರನ್ನು ಕ್ಷಮಿಸುವಂಥ ಒಂದು ದೊಡ್ಡ ಗುಣ ವೃಷಭ ರಾಶಿಯವರಲ್ಲಿ ಇರುತ್ತೆ. ಇದು ಬಹಳ ಬಹಳ ದೊಡ್ಡ ಸ್ವಭಾವ. ಇದನ್ನು ಖಂಡಿತವಾಗಿಯೂ ಡೆವಲಪ್ ಮಾಡಿಕೊಳ್ಳಿ. ಇದು ಎಲ್ಲ ಕ್ಷೇತ್ರದಲ್ಲೂ ನಿಮಗೆ ಅನುಕೂಲವಾಗಿರುತ್ತೆ. ಸ್ವಲ್ಪ ಕಫ ಪ್ರಕೃತಿ ನಿಮಗೆ ಜಾಸ್ತಿ ಆಗಿರುತ್ತೆ. ಶೀತ ಯಾವಾಗಲೂ ಬಹಳ ಬೇಗನೆ ನಿಮಗೆ ಅಟ್ಯಾಕ್ ಮಾಡುತ್ತೆ. ಸೊ ಇದರಿಂದ ರಕ್ಷಣೆ ಮಾಡಿಕೊಳ್ಳುವಂಥ ಉಪಾಯಗಳನ್ನು ಮಾಡಿಕೊಳ್ಳಿ. ಮತ್ತು ನೋಡಿ, ಸ್ವಲ್ಪ ವೃಷಭ ರಾಶಿಯವರಿಗೆ ಬಾಲ್ಯದಲ್ಲಿ ಕಷ್ಟ ಅಂತ ಹೇಳಿದ್ದಾರೆ. ಅಂದರೆ ಹುಟ್ಟಿದಾಗ ಸಣ್ಣ ವಯಸ್ಸಿನಲ್ಲಿ ಒಂದು ಸ್ವಲ್ಪ ಕಷ್ಟಪಡಬೇಕಾದಂಥ ಸಮಯ ಇರುತ್ತೆ. ಆದರೆ ನಂತರ ಯೌವನ ಮತ್ತು ವಾರ್ಧಕ್ಯ ಬಹಳ ತುಂಬ ಚೆನ್ನಾಗಿರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ವೃಷಭ ರಾಶಿಯವರು ಕೂಡ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಲಿಕ್ಕೆ ಇಷ್ಟವನ್ನು ಪಡೋದಿಲ್ಲ. ದೊಡ್ಡ ದೊಡ್ಡ ವ್ಯಾಪಾರಾದಿಗಳನ್ನು ಮಾಡಲಿಕ್ಕೆ ಇಷ್ಟವನ್ನು ಪಡ್ತಾರೆ. ವಜ್ರಾದಿ ಆಭರಣಗಳ ವ್ಯಾಪಾರವನ್ನು ಮಾಡಲಿಕ್ಕೆ ಇಷ್ಟಪಡ್ತಾರೆ. ಅಥವಾ ನೌಕರಿಯಲ್ಲೂ ಕೂಡ ದೊಡ್ಡದಾಗಿರುವಂಥ ಹುದ್ದೆಯನ್ನು ಬಯಸ್ತಾರೆ. ಖಂಡಿತವಾಗಿಯೂ ಅವರಿಗೆ ಸಿಗುತ್ತೆ. ಬಟ್ಟೆಯ ವ್ಯಾಪಾರ, ಕೃಷಿ ವ್ಯಾಪಾರ, ಆಮೇಲೆ ಹೇಳಿದ್ನಲ್ಲ ನಾನು ಜ್ಯುವೆಲರಿ ಶಾಪ್, ಇದು ಕೂಡ ಇವರಿಗೆ ತುಂಬ ಚೆನ್ನಾಗಿ ಅನುಕೂಲಕರವಾಗಿರುವಂಥದ್ದು. ಯಂತ್ರೋಪಕರಣಗಳ ವ್ಯಾಪಾರವನ್ನು ಕೂಡ, ಹೋಲ್ಸೇಲ್ ವ್ಯಾಪಾರವನ್ನು ಕೂಡ ಇವರು ಮಾಡಿದ್ರೆ ಖಂಡಿತವಾಗಿಯೂ ಇವರಿಗೆ ಜೀವನದಲ್ಲಿ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ.